ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೈಸೂರಿನ ಶ್ರೀನಿವಾಸನ್. ವೀಕ್ಷಕರೇ, ಸಾಮಾನ್ಯವಾಗಿ ಇವತ್ತಿನ ದಿನ ಬಡವರಿಗೆ ಕಾಲನೇ ಇಲ್ಲ, ಅಶಕ್ತರು ಬದುಕೋದೇ ಕಷ್ಟವಾಗಿರುವಂಥ ಸಮಯ. ಏನಾಗ್ತಾ ಇದೆ ಇವತ್ತಿನ ದಿನ? ಶತ್ರುತ್ವ, ಕ್ಷುಲ್ಲಕ ಕಾರಣಗಳಿಂದೆಲ್ಲ ಶತ್ರುತ್ವಗಳು ಉತ್ಪತ್ತಿ ಆಗ್ತಾ ಇದೆ. ನೋಡಿ, ಸಂಬಂಧಗಳಲ್ಲಿ ಆಸ್ತಿ ಅಂತಸ್ತು ವ್ಯವಸ್ಥೆ ವಿಚಾರದಲ್ಲಿ ಶತ್ರುತ್ವಗಳು ಸೃಷ್ಟಿಯಾಗ್ತಾ ಇದೆ. ಜೊತೆಗೆ ನಿಮ್ಮ ಶತ್ರುಗಳು ನಾಶವಾಗಬೇಕು, ಶತ್ರುಗಳ ಉಪಟಳಗಳಿಂದ ಸಮಸ್ಯೆಗಳಾಗ್ತಾ ಇದೆ, ವ್ಯರ್ಥ ವ್ಯಾಜ್ಯಗಳು, ನೀವು ಸುಮ್ಮನೆ ಇದ್ದರೂ ಕೂಡ ನಿಮ್ಮ ಮೇಲೆ ಕೇಸು ಕಚೇರಿ ಅಲ್ದಾಡಿಸುವಂಥದ್ದು, ಮತ್ತು ನಿಮ್ಮ ಮೇಲೆ ಅಪಪ್ರಚಾರ ಮಾಡ್ತಾ ಇರುವಂಥದ್ದು, ನಿಮಗೆ ಅನ್ಯಾಯ ಮಾಡ್ತಾ ಇರತಕ್ಕಂಥದ್ದು. ಇದು ಒಂದು ಕುಟುಂಬದ ವ್ಯವಸ್ಥೆ. ಆದರೆ ಪರಸ್ಪರ ಏನಾಗ್ತದೆ, ಜನರನ್ನು ಎತ್ತು ಕಟ್ಟಿ ನಿಮ್ಮ ಬಗ್ಗೆ ತೇಜೋವಧೆ ಮಾಡ್ತಾ ಇರತಕ್ಕಂಥದ್ದು. ಸಾಮಾನ್ಯವಾಗಿ ನೋಡಿ, ಎಷ್ಟೋ ಜನಗಳು ಕೂಡ ಶತ್ರುಗಳು ಹೊರಗಿನವರಾಗಲಿಕ್ಕೆ ಸಾಧ್ಯ ಆಗಿರಲ್ಲ, ಎಲ್ಲ ಕುಟುಂಬದಲ್ಲಿರ್ತಕ್ಕಂಥವರೇ ಆಗಿರ್ತಾರೆ. ಕೆಲವೊಂದು ಬಾರಿ ಅದು ಎಲ್ಲೋ ನಮಗೆ ಗೊತ್ತಿಲ್ಲದೆ, ಆ ಪರಿಚಯ ಇಲ್ಲದೆ ಬೇರೆ ಊರಿಗೆ ಹೋಗಿ ಜೀವನ ನಡೆಸ್ತಾ ಇದ್ದರೆ ಅಲ್ಲೇ ಅಕ್ಕಪಕ್ಕ ಕಿರಿಕಿರಿಗಳಿರ್ಬೋದು. ಸಹಜವಾಗಿ ಅವರುಗಳೂ ಶತ್ರುಗಳಾಗಿ ಪರಿಣಮಿಸಿರ್ತಾರೆ. ಮನೆ ಮುಂದೆ ಹೋಗಿ ನಿಲ್ಲಂಗಿಲ್ಲ, ಕಿರಿಕಿರಿ ಸ್ಟಾರ್ಟ್ ಮಾಡಿಬಿಡ್ತಾರೆ. ಪಕ್ಕದಲ್ಲಿ ಒಂಚೂರು ನೀರು ಹೋಗಂಗಿಲ್ಲ, ಶುರು ಮಾಡಿಬಿಡ್ತಾರೆ. ಅವ್ರು ಹಾಕುವಂಥ ಶಾಪ ನಾಶ ಆಗೋಗಲಿ, ಅವ್ರ ಅಭಿವೃದ್ಧಿ ಆಗದೆ ಹೋಗಲಿ, ಈ ಥರ ನಾನಾ ಥರದ ಗೊಂದಲಗಳಿಂದಾಗಿ ಗೌರವಯುತವಾಗಿ ಇದ್ದಂತಹ ಕುಟುಂಬ ಇವತ್ತು ಬದುಕಕ್ಕಾಗ್ತಾ ಇಲ್ಲ. ಶಾಂತ ರೀತಿಯಲ್ಲಿ ಒಳ್ಳೆತನಕ್ಕೆ ಬೆಲೆ ಸಿಗ್ತಾ ಇಲ್ಲ. ಹೀಗೆ ಶತ್ರುಗಳ ಉಪಟಳಗಳಿಂದ ನೊಂದು ನಿಮ್ಮ ಆಸ್ತಿಗಳನ್ನು ನಾಶ ಮಾಡಿಕೊಂಡು ಕುಟುಂಬದ ವ್ಯವಸ್ಥೆಯಿಂದ ವಿಮೋಚನೆಗೆ ಒಳಗಾಗಿ ನಾನಾ ಥರ ಗೊಂದಲದಲ್ಲಿ ಕೊರಗ್ತಾ ಇರ್ತಕ್ಕಂತಹ ಜನಗಳಿಗೆ ಈ ವಿಡಿಯೋ ಮಾಡ್ತಾ ಇದ್ದೇನೆ. ನಿಮ್ಮ ಶತ್ರುಗಳು ನಾಶ ಆಗಬೇಕು ಅಂತಂದರೆ ಏನು ಮಾಡಬೇಕು ನೋಡಿ, ಬಹಳ ಅದ್ಭುತವಾದಂತಹ ಪರಿಹಾರ ಕ್ರಮಗಳನ್ನು ನೋಡಿದ್ದೀನಿ. ಶತ್ರುನಾಶಕ್ಕಾಗಿ ವಿಶೇಷವಾಗಿ ಕಾಮಾಕ್ಯ ದೇವಿಯ ತಂತ್ರವನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಶತ್ರುಗಳು ಅದರಲ್ಲೂ ಕೂಡ ಸ್ಪೆಸಿಫಿಕ್ಕಾಗಿ ಈ ಆಸ್ತಿ ವಿವಾದಗಳಿಂದಾಗಿ ಮಾರಣ ಹೋಮಗಳೇ ನಡೆದೋಗಿರ್ತಕ್ಕಂಥದ್ದು ಕೂಡ ನಾವು ಗಮನಿಸಿದ್ದೇವೆ. ಹೀಗೆ ಮೊನ್ನೆ ಒಂದು ಕುಟುಂಬ ಬರ್ತದೆ, ಗುರುಗಳೇ ನಾವು ಯಾರ ತಂಟೆಗೂ ಹೋದಂಥವ್ರಲ್ಲ, ಮೂಲತಃ ಉತ್ತರ ಕರ್ನಾಟಕದವರಾಗಿರ್ತಾರೆ, ಯಾರ ತಂಟೆಗೂ ಹೋದಂಥವ್ರಲ್ಲ, ನಾವಾಯಿತು ನಮ್ಮ ಜೀವನ ಆಯಿತು ಅಂತ ಇರುವಂಥವ್ರು, ನಮ್ಮ ಜಾಗವನ್ನು ಬೇಕಂತಲೇ ನಮ್ಮ ಪಕ್ಕದವರು ಒತ್ತುವರಿಯನ್ನು ಮಾಡಿಕೊಂಡು ನಮ್ಮ ಮೇಲೆ ದ್ವೇಷ ಕಾರ್ತಾ ಇದ್ದಾರೆ. ನಾವು ಏನೋ ಸ್ವಲ್ಪ ಏನೋ ಒಂದು ಸ್ವಲ್ಪ ಬರ್ತಾರೆ, ಹಾಳು ಬಿದ್ದೋಗಲಿ, ಹೋದ್ರೆ ಹೋಗಲಿ ಅಂತ ನಾವು ಸುಮ್ಮನೆ ಇದ್ದರೂ ಕೂಡ ಬೇಕಂತಲೇ ದೌರ್ಜನ್ಯದಿಂದ ನಮ್ಮ ಮೇಲೆ ಇನ್ನೂ ಅನ್ಯಾಯ ಮಾಡ್ತಾ ಇದ್ದಾರೆ. ಇದನ್ನು ಕೇಳಲಿಕ್ಕೆ ಹೋದರೆ ಅವರ ಒಂದು ಬಲ ಜಾಸ್ತಿ ಇದೆ, ಅವ್ರದ್ದೇ ನಡೀತಾ ಇದೆ, ನಾವೇನು ಮಾಡೋಕ್ಕಾಗ್ತಾ ಇಲ್ಲ ಗುರುಗಳೇ, ಅಸಹಾಯಕ ಪರಿಸ್ಥಿತಿಲಿದ್ದೀವಿ ಅಂತ.
ಹೀಗೆ ನೋಡಿ, ಇವತ್ತು ಕಷ್ಟ ಯಾವ ಒಂದು ಉದಾಹರಣೆ ಕೊಡ್ತಾ ಇರ್ತಕ್ಕಂಥದ್ದು ನಿಮಗೆ ಯಾವ ರೀತಿ ಬರ್ತದೆ ಅಸಹಾಯಕರಾಗಿದ್ದರೆ ಅನ್ನುವಂಥದ್ದು. ಸೊ ಧರ್ಮ, ನಿಷ್ಠೆ ಮತ್ತು ಒಂದು ಅಸಹಾಯಕತೆಯಿಂದಾಗಿ ಇವತ್ತೊಂದು ದಿನ ತುಳಿದು ಬೆಳೆಯುವಂಥವನು ಬೆಳೀತಾನೆ ಇದ್ದಾನೆ, ಧರ್ಮದಿಂದ ಹೋಗ್ತಾ ಇರ್ತಕ್ಕಂಥವನು ಕೆಳಗೆ ಬೀಳ್ತಾನೆ ಇದ್ದಾನೆ. ಏನಾಗ್ತಾ ಇದೆ, ಈ ಶತ್ರುತ್ವ ಅಂತಕ್ಕಂಥದ್ದು ಮನುಷ್ಯನಿಗೆ ಯಾವಾಗ ಕ್ರೋಢೀಕರಣ ಆಗ್ಬಿಡ್ತದೆ, ಅವನ ವ್ಯವಸ್ಥಿತವಾದ ಬದುಕನ್ನೇ ನಾಶ ಮಾಡ್ತಾ ಇರುತ್ತೆ. ಆ ವ್ಯಕ್ತಿಗೆ ಆಗಿರುವಂಥ ಅನ್ಯಾಯ ಸದಾ ಮೆಲುಕಾಗ್ತಾ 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 ಬೇರೆ ಯಾವುದ್ರ ಮೇಲೂ ಅವನಿಗೆ ಚಿತ್ತನೇ ಇರೋದಿಲ್ಲ. ಸೊ ಹೀಗಿದ್ದಾಗ ಬರೀ ಚಿಂತೆ ಮಾಡಿ ಕೊರಗಿ ಆ ದೇವ್ರಿಗೋಗಿ ಅವ್ನು ನಾಶ ಆಗಲಿ ಇವ್ನು ನಾಶ ಆಗಲಿ ಅಂತ ಶಾಪ ಹಾಕ್ಕೊಂಡು ಕಂಡು ಕಂಡ ದೇವ್ರ ಕಡೆ ಹೋಗಿ ತಡೆ ಹೊಡೆದು ಇನ್ನೊಂದು ಮಾಡಿ ಮತ್ತೊಂದು ಮಾಡಿ ಮಾಡೋದ್ರಲ್ಲಿ ಉಪಯೋಗ ಇಲ್ಲ. ವೀಕ್ಷಕರೇ, ನೀವು ಪ್ರಾಮಾಣಿಕವಾಗಿ ಶತ್ರುಗಳಿಂದ ಬಾಧೆಗೆ ಒಳಗಾಗಿದ್ದರೆ ನಿಮ್ಮ ಶತ್ರುಗಳು ನಾಶವಾಗಲಿಕ್ಕೆ ವಿಶೇಷವಾದಂಥ ಈ ಕಾಮಾಖ್ಯ ದೇವಿಯ ತಂತ್ರವನ್ನು ನೀವು ಮಾಡಿ, ಖಂಡಿತವಾಗಿ ನಿಮ್ಮ ಶತ್ರು ನಾಶವಾಗೋದ್ರಲ್ಲಿ ಸಂದೇಹ ಇಲ್ಲ. ಏನಪ್ಪ ಆ ತಂತ್ರಗಳು? ಪ್ರಕೃತಿಯಲ್ಲಿ ಸಿಗುವಂತಹ ವ್ಯವಸ್ಥೆನೇ, ಬೇರೆ ಏನಿಲ್ಲ. ವಿಶೇಷವಾದಂತಹ ಮಂತ್ರಗಳನ್ನು ಪಠಿಸುವಂತಹ ವ್ಯವಸ್ಥೆ, ಬಹಳ ಸುಲಭವಾದಂತಹ ತಂತ್ರ. ವೀಕ್ಷಕರೇ, ಸಾಮಾನ್ಯವಾಗಿ ಈ ಒಂದು ಶತ್ರುವಿನ ಬಾಧೆಯಲ್ಲಿ ಗೊತ್ತಿದ್ದು ಶತ್ರುಗಳು ಇವರೇ ಅಂತ ತಿಳಿದಿದ್ದು ಅನುಭವಿಸ್ತಾ ಇರತಕ್ಕಂತಹ ಜನಗಳ ಸಂಖ್ಯೆ ಐವತ್ತು ಭಾಗ ಆದರೆ, ಶತ್ರು ಯಾರಂತ ತಿಳಿದೇನೆ ಸಂಕಷ್ಟದಲ್ಲಿ ಅನುಭವಿಸ್ತಾ ಇರತಕ್ಕಂತಹ ಜನಗಳ ಸಂಖ್ಯೆ ಐವತ್ತು ಭಾಗ. ಇದರಲ್ಲೂ ಎಕ್ಸ್ಪೆಷಲಿಯಾಗಿ ಏನಾಗ್ತದೆ, ಸ್ತ್ರೀಯರಿಗಂತೂ ಶತ್ರು ಶತ್ರುಗಳ ಬಾಧೆ ಹೇಗಿರ್ತದೆ ಅಂದರೆ ನರಳಾಡುವಂತಹ ವ್ಯವಸ್ಥೆ ಯಾವುದೇ ರಂಗದಲ್ಲೇ ಆಗಿರ್ಬೋದು. ಇವತ್ತು ಸ್ತ್ರೀಯರು ಮನೆಯಲ್ಲಾಗಿರ್ಬೋದು, ವೃತ್ತಿ ಜೀವನದಲ್ಲೇ ಆಗಿರ್ಬೋದು, ಅಥವಾ ಸಾಮಾಜಿಕ ವ್ಯವಸ್ಥೆಯಲ್ಲೇ ಆಗಿರ್ಬೋದು, ರಾಜಕೀಯ ವ್ಯವಸ್ಥೆಯಲ್ಲೇ ಆಗಿರ್ಬೋದು, ಅವ್ರಿಗೆ ಎಲ್ಲ ಮೂಲಗಳಿಂದನೂ ಕೂಡ ಶತ್ರುತ್ವಗಳು ಕಾಡ್ತಾ ಇರ್ತದೆ. ಸೊ ಹೀಗೆ ಇಂತಹ ಶತ್ರುಗಳು ನಿಮ್ಮನ್ನು ಬೆಂಬಿಡದೆ ಕಾಡ್ತಾ ಇದ್ದಾರೆ. ನಿಮ್ಮ ಏರಿಳಿತ ಅಂದರೆ ನಿಮ್ಮ ಜೀವನದ ಅಭಿವೃದ್ಧಿ, ಧನಕನಕ, ಆಯುಷ್ಯ ಎಲ್ಲ ವಿಷಯದಲ್ಲೂ ಕಂಟಕವಾಗಿ ಪರಿಣಮಿಸ್ತಾ ಇದ್ದಾರೆ. ನಿಮ್ಮ ಗೌರವ ಎಲ್ಲದರಲ್ಲೂ ನಿಮಗೆ ಕಂಟಕವಾಗಿ ಪರಿಣಮಿಸ್ತಾ ಇದ್ದಾರೆ. ನಿಮ್ಮ ಪ್ರತಿಯೊಂದು ಹೆಜ್ಜೆಗೂ ಕೂಡ ಅಡ್ಡಿ ಆಗ್ತಾ ಇದ್ದಾರೆ ಅನ್ನುವಂಥದ್ದೇ ಆದರೆ ಅಂತಹ ಶತ್ರುವಿನ ನಾಶಕ್ಕಾಗಿ ಈ ತಂತ್ರವನ್ನು ಬಳಸಿ ನೋಡಿ. ಇವತ್ತು ನಿಮ್ಮ ಉದ್ದೇಶ ಕರೆಕ್ಟಾಗಿದ್ದು, ನಿಮ್ಮಲ್ಲಿ ಧರ್ಮ ನಿಷ್ಠೆ ಇದ್ದು, ನೀವು ಪ್ರಾಮಾಣಿಕವಾದ ಒಳ್ಳೆಯ ರೀತಿಯ ಒಂದು ವ್ಯವಸ್ಥಿತವಾದ ವಿಚಾರಕ್ಕೆ ಇದನ್ನು ಬಳಸಿದ್ದೇ ಆದರೆ ನಿಮ್ಮ ಶತ್ರು ನಾಶವಾಗುವುದರಲ್ಲಿ ಸಂದೇಹವಿಲ್ಲ. ಏನಪ್ಪ ಆ ತಂತ್ರ ಅನ್ನುವಂಥದ್ದಾದರೆ ನೋಡಿ ವೀಕ್ಷಕರೇ, ಭಾಳ ಸುಲಭವಾದಂತಹ ತಂತ್ರ, ಭಾಳ ಅದ್ಭುತವಾದಂತಹ ತಂತ್ರ. ಸರಿಯಾಗಿ ನೋಟ್ ಮಾಡ್ಕೊಳ್ಳಿ. ನಾನು ನಿಮಗೋಸ್ಕರ ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ.
ಏನು ಆ ತಂತ್ರ ಅಂತಂದರೆ, ನಿಮ್ಮ ಶತ್ರುವಿನ, ಯಾರು ನಿಮಗೆ ಶತ್ರು ಇರ್ತಾರೆ ಅವರು, ಆ ಒಂದು ವ್ಯಕ್ತಿ ಅಥವಾ ಮಹಿಳೆ ಇತ್ಯಾದಿ ಇತ್ಯಾದಿ ಯಾರೇ ಆಗಿರ್ಬೋದು, ಸೊ ಅವರ ಒಂದು ತಲೆಯ ಕೂದಲನ್ನು ಸ್ವಲ್ಪ ಪ್ರಮಾಣದಲ್ಲಿ ಅಥವಾ ಒಂದೋ ಎರಡು ತೆಗೆದುಕೊಂಡು ಅದಕ್ಕೆ ಕರಿ ಮೇಕೆ, ಸಹಜವಾಗಿ ಎಲ್ಲ ಕಡೆ ಅದನ್ನು ಬೆಳಗ್ಗೆ ನಾನ್ ವೆಜ್ಜಾಗಿ ನಾನಾ ರೀತಿ ಬಳಸ್ತಾ ಇರ್ತಕ್ಕಂಥದ್ದು ನೀವು ನೋಡುತ್ತೀರ. ಕರಿಯ ಮೇಕೆಯ ರಕ್ತದಲ್ಲಿ ನೆನೆಸಿ ಆ ಒಂದು ಕೂದಲನ್ನು ಕರಿಯ ಮೇಕೆಯ ರಕ್ತದಲ್ಲಿ ಏಳು ದಿನಗಳ ಕಾಲ ಅದನ್ನು ನೆನೆಸಬೇಕಾಗ್ತದೆ. ನೆನೆಸಿ ವಿಶೇಷವಾಗಿ ಅದ್ಭುತವಾದಂತಹ ಈ ಕಾಮಾಖ್ಯ ದೇವಿಯ ಈ ಒಂದು ಮಂತ್ರವನ್ನು ವಿಶೇಷವಾಗಿ ಶನಿವಾರ ರಾತ್ರಿ ಪಠಿಸ್ಬಿಟ್ಟು ಈ ಒಂದು ಧೂಪವನ್ನು ಹಚ್ಚಿ ಈ ಮಂತ್ರವನ್ನು ಪಠಣೆಯನ್ನು ಮಾಡಿ ಆ ಒಂದು ನೆಂದಂತಹ ವಸ್ತುವಿನ ಮೇಲೆ ಈ ಮಂತ್ರ ಪಠಣೆಯನ್ನು ಮಾಡಿ ಧೂಪವನ್ನು ಹಚ್ಚಿ ಬೆಳಗಿನ ಜಾವ ಆ ಧೂಪದ ಬೂದಿಯನ್ನು ನಾಲ್ಕು ದಾರಿಯಲ್ಲಿ ಸೇರುವಂತಹ, ನಾಲ್ಕು ಬೀದಿಯ ದಾರಿ ಸೇರುವಂತಹ ಜಾಗದಲ್ಲಿ ಚೆಲ್ಲಿದರೆ ನಿಮ್ಮ ಶತ್ರು ನಾಶವಾಗುವುದರಲ್ಲಿ ಸಂದೇಹವೇ ಇಲ್ಲ. ಹೀಗೆ ಮಾಡಿದ್ರೆ ಸಾಕು ವೀಕ್ಷಕರೇ, ನಿಮ್ಮ ಶತ್ರು ನಾಶವಾಗುವುದರಲ್ಲಿ ಸಂದೇಹವಿಲ್ಲ. ಏನಪ್ಪ ಜಪಿಸುವಂತಹ ಮಂತ್ರ ಅಂತಂದರೆ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಳಿ ವೀಕ್ಷಕರೇ. ಮಂತ್ರ ಸ್ವರೂಪ ಹೀಗಿರ್ತದೆ, ನಿಮಗೋಸ್ಕರ ನಾನು ಹೇಳ್ಕೊಡ್ತಾ ಇದ್ದೀನಿ. ಓಂ ನಮಃ ಸರ್ವಕಾಲ ಸಹರಾಯ ಅಶುಭವತ್ ಪಟ್ ಕರೋಂ ಸ್ವಾಹ ಪಟ್ ಕರೋಂ ಸ್ವಾಹ. ವೀಕ್ಷಕರೇ, ನಿಮಗೋಸ್ಕರ ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಮಂತ್ರ ಸ್ವರೂಪ ಹೀಗಿದೆ. ಓಂ ನಮಃ ಸರ್ವಕಾಲ ಸಹರಾಯ ಶುಭ ಭವತ್ ಪಟ್ ಕರೋ ಸ್ವಾಹ ಪಟ್ ಕರೋ ಸ್ವಾಹ ಅಂಥೇಳಿ ಈ ರೀತಿಯಾಗಿ ವಿಶೇಷವಾಗಿ ನೆನೆಸಿಟ್ಟಂತಹ ಏಳು ದಿನಗಳವರೆಗೆ ನೆನೆಸಿಟ್ಟಂತಹ ಇಟ್ಟಂತಹ ಒಂದು ಪದಾರ್ಥದ ಮುಂದೆ, ಅದರಲ್ಲೂ ವಿಶೇಷವಾಗಿ ಈ ಮಂತ್ರ ಶನಿವಾರ ರಾತ್ರಿ ಜಪಿಸ್ಬಿಟ್ಟು ನಿಮ್ಮ ಶಕ್ತಿಯನುಸಾರ ಎಷ್ಟು ಬಾರಿಯಾದರೂ ಜಪಿಸ್ಕೊಂಡು ರಾತ್ರಿ ಧೂಪವನ್ನು ಹಚ್ಚಿ ಆ ಧೂಪದ ಒಂದು ವಿಭೂತಿ ಏನಿರ್ತದೆ ಅದನ್ನು ಬೆಳಗಿನ ಜಾವ, ಅಂದರೆ ಭಾನುವಾರ ಬೆಳಗಿನ ಜಾವ ನಾಲ್ಕು ದಾರಿ ಸೇರುವಂತಹ ಜಾಗದಲ್ಲಿ ಚೆಲ್ಲಿ ಸಾಕು, ನಿಮ್ಮ ಶತ್ರು ನಾಶವಾಗುವಂಥದ್ದು ಕಡ ಖಂಡಿತವಾಗಿರ್ತದೆ ವೀಕ್ಷಕರೇ. ಈ ಒಂದು ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಜೊತೆಗೆ ಯಾರೆಲ್ಲ ಕಷ್ಟದಲ್ಲಿದ್ದಾರೋ ಈ ವಿಡಿಯೋನ ಶೇರ್ ಮಾಡಿ.
ನಾನು ನಿಮ್ಮ ಶ್ರೀನಿವಾಸನ್, ಮೈಸೂರು ವಿಜಯನಗರ ಎರಡನೇ ಹಂತ ಕೆ ಡಿ ಸರ್ಕಲಲ್ಲಿ ನನ್ನ ಕಚೇರಿ ಇರ್ತಕ್ಕಂಥದ್ದು. ನಿಮ್ಮ ಇಷ್ಟ ಕಷ್ಟಗಳನ್ನು ನೇರವಾಗಿ ವಿಡಿಯೋದಲ್ಲಿ ಕಾಣುವಂತಹ ಸಂಖ್ಯೆಗೆ ಕರೆ ಮಾಡಿ ಮಾತಾಡಿ, ನೇರವಾಗಿ ಬಂದು ಭೇಟಿನೂ ಸಹ ಆಗ್ಬೋದು. ಬರಲಾರ ಆಗದಂತಹ ಪರಿಸ್ಥಿತಿಯಲ್ಲಿ ಫೋನಿನ ಮೂಲಕನೇ ಪರಿಹಾರಗಳನ್ನು ಸಹ ಕಂಡುಕೋಬೋದು ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.